ಎಲ್ಲರಿಗೂ ನಮಸ್ಕಾರ, ವನಜಾ ಮಲ್ನಾಡ್ ಚಾನಲ್ಗೆ ಸ್ವಾಗತ. ಹೊಸ ವೀಡಿಯೋಸ್ಗಾಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಆಪ್ಷನನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಳಬರಾದರೆ ಒಂದು ಲೈಕ್ ಕೊಡಿ. ಇವತ್ತು ನಾನು ಹಳೆ ಪಾತ್ರೆ ತೊಳೆಯೋ ಬ್ರಷ್ಗಳು ಬೇಗನೆ ಹೊರ್ಟೋಗ್ಬಿಡ್ತವೆ. ಆ ಥರ ಹೊಸ ಬ್ರಷ್ ಯಾವುದೇ ತಂದರೂ ಕೂಡ ಅವು ಬಾಳಿಕೆನೇ ಬರಲ್ಲ, ಬೇಗ ಅದೇನೋ ಹರ್ಕೊಂಡು ಅಥವಾ ಸೌದು ಏನೋ ಒಂದಾಗಿ ಹೋಗ್ಬಿಡುತ್ತೆ. ಅದನ್ನು ನಾವು ಮತ್ತೆ ಹೊಸ್ದಾಗಿ ಹೇಗೆ ಮಾಡ್ಕೊಳ್ಬೋದು ಅನ್ನೋದನ್ನು ನಾನು ಇವತ್ತಿನ ವೀಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಇವತ್ತು ವೀಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನೀವು ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹೇಗೆ ಅನ್ನೋದನ್ನು ನಾನಿವಾಗ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಈ ವಿಡಿಯೋದಲ್ಲಿ ಈ ಥರ ಮಾಡಿಕೊಂಡ್ರೆ ಇನ್ನೂ ಒಂದು 4 ತಿಂಗಳಾದ್ರೂ ನಾವು ಪಾತ್ರೆಗಳನ್ನು ನೀಟಾಗಿ ತೊಳ್ಕೊಳ್ಬೋದು. ಅಂದರೆ ಬೆಳಗಕ್ಕೆಲ್ಲ ಚೆನ್ನಾಗಿರುತ್ತೆ. ಈ ಮೆಥಡನ್ನು ನೀವು ಕೂಡ ಫಾಲೋ ಮಾಡ್ಬೋದು. ತುಂಬಾ ನೋಡಿ ಎಷ್ಟು ನೀಟಾಗಿ ಹೋಗುತ್ತೆ ಅಂದರೆ ಪಾತ್ರೆಗಳು ಪಳ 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 ಅಂತ ಹೊಳಿತವೆ, ಅಷ್ಟು ನೀಟಾಗಿ ಹೋಗುತ್ತೆ. ಇದನ್ನು ಕೂಡ ನೀವು ಕೂಡ ಫಾಲೋ ಮಾಡ್ಬೋದು. ನೋಡಿ ಬೆಳಗಿಟ್ಟಾಗ ಎಷ್ಟು ತುಂಬಾ ನೀಟಾಗಿ ಹೋಗುತ್ತೆ. ಈ ರೀತಿ ಪಾತ್ರೆ ತೊಳ್ಕೊಂಡ್ರೆ ನಮಗೆ ಬ್ರಷ್ಗಳನ್ನು ಮತ್ತೆ ಹೊಸ್ದಾಗಿ ನಾವು ಹೇಗೆ ಮಾಡ್ಕೊಳ್ಳೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ನಿಮಗೆ ಇದ್ರ ಮುಖಾಂತರ. ಈ ಥರ ಹಳೆ ಬ್ರಷ್ಗಳು ಈ ರೀತಿ ನೋಡಿ ಎಲ್ಲ ಹೊರ್ಟೋಗ್ಬಿಟ್ಟಿರುತ್ತೆ, ಏನೂ ಇರಲ್ಲ. ನಾವು ಒಂದು ತಿಂಗಳೂ ಯೂಸ್ ಮಾಡೋಕ್ಕೆ ಬರಲ್ಲ, ಒಂದು ವಾರ 15 ದಿವಸ ಯೂಸ್ ಮಾಡ್ಬೋದು ಅಷ್ಟೇ, ಆಮೇಲೆ ಹೊರ್ಟೋಗ್ಬಿಡುತ್ತೆ. ಇವಾಗ ಇದನ್ನು ಹೇಗೆ ನಾವು ಮತ್ತೆ ಹೊಸ್ದಾಗಿ ಮಾಡಿಕೊಂಡು ಪಾತ್ರೆ ಬೆಳಗಕ್ಕೆ ಯೂಸ್ ಮಾಡ್ಬೋದು ಅನ್ನೋದನ್ನು ನಾನು ಇವತ್ತಿನ ವೀಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಇನ್ನು ನೋಡಿ ಈ ಥರ ಓಪನ್ ಆಗಿರುತ್ತೆ, ಒಳಗಡೆ ಏನೇನೋ ಹಾಕಿರ್ತಾರೆ, ಅದೆಲ್ಲ ಹೊರ್ಟೋಗಿರುತ್ತೆ. ಈ ಥರ ವೇಸ್ಟ್ ಬ್ರಷ್ ಇರುತ್ತೆ ನೋಡಿ, ನಮ್ಮ ಹತ್ರ ಸ್ನಾನದ ಬ್ರಷ್ಷು. ಈ ಬ್ರಷನ್ನು ನೀವು ಹಳೇದಿರುತ್ತೆ ಅಲ್ವಾ, ಅದನ್ನ ಈ ಥರ ಕಟ್ ಮಾಡಿಕೊಂಡು ನಿಮಗೆ ಅದಕ್ಕೆ ಎಷ್ಟು ಬೇಕಾಗುತ್ತೋ ಅಷ್ಟನ್ನು ಕಟ್ ಮಾಡ್ಕೊಳ್ಳಿ. ಒಂಥರ ಸ್ಪಾಂಜ್ ಥರನೂ ಇರುತ್ತೆ, ನೀಟಾಗಿ ಪಾತ್ರೆ ಕೊಳೆನೂ ಕೂಡ ಹೋಗುತ್ತೆ. ಈ ರೀತಿ ಅದಕ್ಕೆ ಎಷ್ಟು ಬೇಕಾಗುತ್ತೋ ನೋಡಿಕೊಂಡು ತುಂಬಿಸ್ಕೊಳ್ಳಿ. ಇನ್ನು ಸ್ವಲ್ಪ ಬೇಕಾಗುತ್ತೆ, ಇನ್ನು ಸ್ವಲ್ಪನೂ ಕೂಡ ಕಟ್ ಮಾಡ್ಕೊಳ್ಳಿ. ನೀವು ಕಟ್ ಮಾಡಿಕೊಂಡು ತುಂಬಿಸ್ಕೊಳ್ಳಿ. ನಮಗೆ ಯೂಸಿಗೆ ಬರಲ್ಲ ಬ್ರಷ್ಷು, ಅದನ್ನ ಇನ್ನೇನು ತೆಗೆದು ಎಸಿಬೇಕು ಅನ್ನುವಾಗ ಈ ರೀತಿ ನೀವು ಯೂಸ್ ಮಾಡ್ಕೊಳ್ಬೋದು. ನೋಡಿ ಎಷ್ಟು ಬೇಕಾಗುತ್ತೆ ಇವಾಗ ಇಷ್ಟನ್ನು ನಾನು ಅದಕ್ಕೆ ಹಾಕ್ಕೊಂಡು ಹೀಗೆ ತುಂಬಿಸ್ಕೊಳ್ತಾ ಇದ್ದೀನಿ. ತುಂಬಿಸ್ಕೊಂಡು ನಾನು ಒಂದು ಸೂಜಿ ದಾರ ಹಾಕ್ಕೊಂಡು ಸ್ಟಿಚ್ ಮಾಡ್ಕೊಳ್ತೀನಿ. ಗಟ್ಟಿಯಾಗಿ ಒಂದು ಸಲ ಸ್ಟಿಚ್ ಮಾಡ್ಕೊಂಡ್ಬಿಟ್ರೆ ಒಂದು 3 ತಿಂಗಳು ನೋಡಿ, ಇವಾಗ ಆಲ್ರೆಡಿ 1 ತಿಂಗಳು, 2 ತಿಂಗಳು, 3 ತಿಂಗಳವರೆಗೂ ಇದೊಂದೇ ಬ್ರಷ್ಷು ಬಾಳಿಕೆ ಬರುತ್ತೆ. ನಾವು ತಂದಿದ್ದ ಬ್ರಷ್ ಆದರೆ 15 ದಿವಸ 20 ದಿವಸ ಬರೋದೇ ಹೆಚ್ಚು ಅಂದ್ಕೊಳ್ಳಿ, ಅಷ್ಟು ಬೇಗ ಹೊರಟೋಗ್ಬಿಡುತ್ತೆ ಅದು. ಈ ರೀತಿ ಮನೆಯಲ್ಲಿರೋರು ಈ ರೀತಿ ಈ ತಲೆ ಉಪಯೋಗಿಸ್ಕೊಂಡು ಕ್ರಿಯೇಟಿವಿಟಿಯಿಂದ ಈ ರೀತಿ ಮಾಡ್ಕೊಳ್ಬೋದು.
ಹೀಗೆ ಸ್ಟಿಚ್ ಮಾಡ್ಕೊಳ್ಳಿ. ಒಂದು ಎರಡು ಸಲ ಉಲ್ಟಾ ಪಲ್ಟಾ ಸ್ಟಿಚ್ ಮಾಡಿದ್ರೆ ಗಟ್ಟಿಯಾಗುತ್ತೆ. ಚೆನ್ನಾಗಿ ಅದನ್ನೆಲ್ಲ ಒಳಗಡೆಗೆ ತೂರಿಸ್ಕೊಂಡು ಅದಾದ ನಂತರ ಈ ಥರ ಸ್ಟಿಚ್ ಮಾಡ್ಕೋಬೇಕು. ಹೀಗೆ ನೋಡಿ ಸ್ಟಿಚ್ ಮಾಡ್ಕೊಳ್ಳಿ. ಮತ್ತು ಇನ್ನೊಂದು ಸಲ ಗಟ್ಟಿಯಾಗಿ ಬರುತ್ತೆ, ಇನ್ನೊಂದು ಸಲನೂ ಕೂಡ ಇದೇ ಥರ ಸ್ಟಿಚ್ ಮಾಡ್ಕೊಳ್ಳಿ. ಹೀಗೆ ಮಾಡಿಕೊಂಡು ಅಲ್ಲೊಂದು ನಾಟ್ ಹಾಕ್ಕೊಂಡು ಗಂಟು ಬರೋ ಹಾಗೆ ನಾಟ್ ಹಾಕ್ಕೊಳ್ಳಿ. ಹಾಕ್ಕೊಂಡು ಅದನ್ನು ಕಟ್ ಮಾಡ್ಕೊಳ್ಳಿ. ಇವಾಗ ಆ ಸೈಡು ಕೂಡ ಇದೇ ಥರ ಸ್ಟಿಚ್ ಮಾಡ್ಕೊಳ್ಳಿ. ಆ ಎಕ್ಸ್ಟ್ರಾ ಬಂದಿರೋದನ್ನು ಅದನ್ನು ಕಟ್ ಮಾಡಿಬಿಡಿ. ಈ ಸೈಡು ಕೂಡ ನೋಡಿ ಎಲ್ಲ ಕಿತ್ತೋಗಿದೆ. ಈ ಸೈಡು ಕೂಡ ನೀವು ನೀಟಾಗಿ ಸೂಜಿ ದಾರದ ಸಹಾಯದಿಂದ ಈ ಥರ ಸ್ಟಿಚ್ ಮಾಡಿಕೊಂಡ್ರೆ ತುಂಬ ದಿನ ಬಾಳಿಕೆ ಬರುತ್ತೆ, ಕಿತ್ಕೊಂಡು ಹೋಗಲ್ಲ, ಏನೂ ಆಗಲ್ಲ. ಈ ಮೆಥಡನ್ನು ನೀವು ಕೂಡ ಫಾಲೋ ಮಾಡ್ಬೋದು. ಈ ವಿಡಿಯೋ ನೋಡಿದಂಥವ್ರೆಲ್ಲರೂ ಇದು ಬಾಳಿಕೆ ಹೇಗೆ ಬರುತ್ತೆ ಅನ್ನೋದನ್ನು ಕಮೆಂಟ್ಸಲ್ಲಿ ನನಗೂ ಕೂಡ ಹೇಳಿ. ತುಂಬ ತುಂಬ ಬಾಳಿಕೆ ಬರುತ್ತೆ ನೋಡಿ. ಇದು ಬೇಕಾದರೆ ಒಂದು 3 ತಿಂಗಳಾದರೂ ಇದು ಬಾಳಿಕೆ ಬಂದೇ ಬರುತ್ತೆ. ಯಾಕೆಂದರೆ ನಾವು ಇದನ್ನು ನಮ್ಮ ಮನೆಯಲ್ಲಿ ನಾವು ಉಪಯೋಗಿಸ್ತಾ ಇರೋದ್ರಿಂದ ನಾನು ಹೇಳ್ತಾ ಇದ್ದೀನಿ, ತುಂಬ ದಿನ ಬಾಳಿಕೆ ಬರುತ್ತೆ. ಈ ರೀತಿ ಕೂಡ ನೀವು ಮಾಡ್ಕೊಳ್ಬೋದು. ಯಾವಾಗಲೂ ಹೋಗಿ ಅಷ್ಟೊಂದು ದುಡ್ಡು ಹಾಕಿ ನಾವು ಅಂಗಡಿನಲ್ಲಿ ತರೋದಕ್ಕಿಂತನೂ ಹೀಗೆ ಮಾಡಿಕೊಂಡು ನಾವು ಪಾತ್ರೆ ತೊಳೆಯೋದಕ್ಕೆ ಉಪಯೋಗಿಸ್ಕೋಬೋದು. ಈ ಥರ ಎರಡು ಕಡೆಯೂ ಸ್ಟಿಚ್ ಮಾಡ್ಕೊಂಡಾದಮೇಲೆ ಪಾತ್ರೆ ತೊಳೆಯೋಕ್ಕೆ ನಾವು ಉಪಯೋಗಿಸ್ಬೋದು ನೋಡಿ. ಎಕ್ಸ್ಟ್ರಾ ಬಂದಿದ್ದ ಬಟ್ಟೆನ ಕಟ್ ಮಾಡ್ಕೊಳ್ಬಿಡ್ಬೇಕು. ಈಗ ರೆಡಿ ಆಯಿತು ನೋಡಿ, ಪಾತ್ರೆ ತೊಳೆಯೋಕ್ಕೆ ರೆಡಿಯಾಗಿದೆ ಈ ಬ್ರಷ್ಷು. ತುಂಬ ಸ್ಮೂತಾಗೂ ಇರುತ್ತೆ, ನೀಟಾಗಿ ಹ್ಯಾಂಡಲ್ ಮಾಡ್ಬೋದು ನೋಡಿ. ಎಷ್ಟು ನೀಟಾಗಿ ಹ್ಯಾಂಡಲ್ ಮಾಡ್ಬೋದು ಅಂದರೆ ನೋಡಿ, ನೀಟಾಗಿ ಹೋಗುತ್ತೆ. ಒಂದು ಚೂರು ಕೊಳೆ ಇರಲ್ಲ, ಏನಿರಲ್ಲ, ತುಂಬ ನೀಟಾಗಿ ಹೋಗುತ್ತೆ. ಈ ರೀತಿಯೇ ನೀವು ಕೂಡ ಈ ವಿಡಿಯೋ ನೋಡಿಕೊಂಡು ಮಾಡಿಕೊಂಡು ಉಪಯೋಗಿಸ್ಕೊಳ್ಬೋದು. ನೋಡಿ, ತುಂಬ ಚೆನ್ನಾಗಿ ಹೋಗುತ್ತೆ. ನಾಳೆ ಇನ್ನೊಂದು ವಿಡಿಯೋ ಜೊತೆ ಬರ್ತೀನಿ. ನಮಸ್ಕಾರ.